ವಿಠ್ಠಲ ರುಕಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ವಾಣಿ ಸ್ತ್ರೀ, ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಏಳು, ಎರಡು ಗಂಟೆ ನಲವತ್ತೈದು ನಿಮಿಷ, ಬೆಂಗಳೂರಲ್ಲಿ ಜನನ. ಮೃಗಾಶಿರ ನಕ್ಷತ್ರ, ವೃಷಭ ರಾಶಿ, ಕುಂಭ ಲಗ್ನದಲ್ಲಿ ಜನನ. ಕುಂಭ ಲಗ್ನ. ಬನ್ನಿ, ಹಾಗಾದರೆ ಫರೀಗ ಯೋಗದಲ್ಲಿ ಹುಟ್ಟಿದ್ದಾರೆ. ಯಾವ ಯೋಗ? ಫರೀಗ ಯೋಗ. ಬನ್ನಿ, ಹಾಗಾದರೆ ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ವಾಣಿಯವರೇ, ಒಂದು ನೋಡಿ, ಯಾವುದೇ ಗ್ರಹ ಇಲ್ಲ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಲಾಭ ಕೊಡುತ್ತೆ. ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಕ್ಷಮಿಸಬೇಕು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ.
ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು. ಹಾಗಾದರೆ ಮಗ್ ಕುಂಭಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಶನಿ, ಎರಡನೇದು ಬಂದೇ ಶುಕ್ರ, ಮೂರನೇದು ಬಂದು ಕುಜ, ನಾಲ್ಕನೇದು ಬಂದು ಬುಧ, ತಾತ್ಕಾಲಿಕ ಮಿತ್ರ ಗುರು. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಸೂರ್ಯ ಹಾಗೂ ಚಂದ್ರ. ಸೂರ್ಯ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿಗಳಾಗ್ತಾರೆ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ನೋಡಿ, ವಕ್ರಿಯ ವಕ್ರಿಯ ಬುಧ, ಅಸ್ತಂಗತ ಬುಧ, ನೀಚ ಸೂರ್ಯ. ವಾಣಿಯವರೇ, ನೀಚ ಸೂರ್ಯ. ಬನ್ನಿ, ಹಾಗಾದರೆ ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ಯಾರು ನೀಚ ಆದರೂ ಸೂರ್ಯ ನೀಚ ಆಗ್ಬಾರ್ದು ಈ ಲಗ್ನದಲ್ಲಿ. ಹೌದು. ಕೋರ್ಟು ಕಚೇರಿ, ಕೋರ್ಟು ಕಚೇರಿ, ಮುಗಿಯಲಾರದ ಪ್ರಾಬ್ಲಮ್ಸ್ ಅವೆಲ್ಲ, ಮುಗಿಯಲಾರದ ಪ್ರಾಬ್ಲಮ್ಸು. ರಾಹು, ಕೇತು, ಸೂರ್ಯ ಈ ಮೂರು ಗ್ರಹಗಳೇನಾದರೂ ನೀಚರಾದರೆ ಮುಗಿಯಲಾರದ ಕತೆ, ವಿಪರೀತ ತೊಂದರೆಗೀಡಾಗ್ತಾರೆ. ಎಸ್ಪೆಷಲಿ ಸೂರ್ಯ ನೆಮ್ಮದಿನೇ ಕೊಡಲ್ಲ, ಸಾಧ್ಯನೇ ಇಲ್ಲ. ದಿನನಿತ್ಯ ಬೆಳಗ್ಗೆ ಎದ್ದು ಕಾಣುವ ಕಣ್ಣಿನ ಕಾಣುವ ದೇವರೇ ಸೂರ್ಯ. ನಾವು ಉಸಿರಾಡಿಸುವುದೇ ಸೂರ್ಯನಿಂದ, ನಾವು ಜೀವಿಸುವುದೇ ಸೂರ್ಯನಿಂದ. ಅವನೇ ನೀಚನಾಗ್ಬಿಟ್ರೆ ಯಾವ ರೀತಿ ನಮ್ಮ ಜೀವನ ಹೋಗುತ್ತೆ ಅರ್ಥ ಮಾಡ್ಕೊಳ್ಳಿ. ಅದು ಹೋಗಿ ಹೋಗಿ ಒಂಬತ್ತನೇ ಭಾವದಲ್ಲಿ ನೋಡಿ, ರಾಹು ಒಂಬತ್ತು ಡಿಗ್ರಿ ಇದ್ದಾನೆ, ಶನಿ ಏಳನೇ ಮನೆಯಲ್ಲಿ ಇರೋದ್ರಿಂದ ರಾಹು ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಹೌದು, ಬಹಳ ಇಂಟೆಲಿಜೆಂಟ್ ಆಗ್ತೀರ ನೀವು. ಹೆಚ್ಚಾಗಿ ನೀವು ಕೆಮಿ ಕೆಮಿಕಲ್ಲು ಇಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟು ಇಲ್ಲ ಸೈಂಟಿಸ್ಟು ಇಲ್ಲ ಡಾಕ್ಟ್ರು, ಇದೇ ನಿಮ್ಮ ಲೈಫ್. ಕೆಮಿ ಕೆಮಿಕಲ್ ಬಿ ಕೆಮಿಕಲಲ್ಲಿ ಇಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಇಲ್ಲ ಸೈಂಟಿಸ್ಟಲ್ಲಿ ಇಲ್ಲ ಇಲೆಕ್ಟ್ರಿಕಲಲ್ಲಿ.
ಇದೇ ಫೀಲ್ಡ್ ಚಾಯ್ಸ್ ಮಾಡ್ತೀರಾ ನೀವು. ಹೌದು, ಆಲ್ಮೋಸ್ಟ್ ಅಲ್ಲಿ ರಾಹು ಚೆನ್ನಾಗಿದ್ಬಿಟ್ರೆ ಕುಂಭಲಗ್ನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಾಗಿ electrical, chemical, bar and restaurant, scientist, doctor, surgeon ಆಗ್ತಾರೆ. ಹೌದು, ಅದು ಹೋಗಿ ಹೋಗಿ ಏನು ಸೈಕಾಲಜಿಕಲ್ ಆಗ್ತಾರೆ, ಒಳ್ಳೆ ದೊಡ್ಡ ಸರ್ಜನ್ ಆಗ್ತಾರೆ. ಯಾರ ಜಾತಕದಲ್ಲಿ ರಾಹು ಒಂದನೇ ಮನೆಯಲ್ಲಿ ಚೆನ್ನಾಗಿದ್ರೆ ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೋತಾರೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾರೆ, ಒಳ್ಳೆ ವಿಚಾರಗಳನ್ನು ಬೆಳೆಸ್ಕೋತಾರೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾರೆ, ಮೆಂಟಲಿ ಕೆಪಬಲ್ ಇರ್ತಾರೆ, ಫಿಸಿಕಲಿ ಸ್ಟ್ರಾಂಗ್ ಇರ್ತಾರೆ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತಾರೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾರೆ, ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತಾರೆ. ಆದರೆ ವಿಪರೀತ ಸಿಟ್ಟನ್ನು ಹೊಂದಿರ್ತಾರೆ, ಹೈಲಿ ಥಿಂಕಿಂಗ್ ಮಾಡ್ತಾರೆ, ವಾಸ್ಟ್ ಥಿಂಕಿಂಗ್ ಮಾಡ್ತಾರೆ, ಇಲ್ಯೂಷನ್ ಏನಾದರೂ ಕಂಡುಹಿಡಿಯುವಂಥ ಮೆಂಟಾಲಿಟಿ ಇವ್ರದ್ದಾಗಿರುತ್ತೆ ವಾಣಿಯವ್ರದ್ದು. ಹಾ, ಇಲ್ಲಿ ರಾಹು ಶಾಂತಿ ಮಾಡೋ ಅವಶ್ಯಕತೆ ಇಲ್ಲ. ಬನ್ನಿ, ಆರನೇ ಮನೆಯ ಸ್ವಾಮಿ ನಾಲ್ಕನೇ ಮನೆಯಲ್ಲಿದ್ದಾನೆ, ತಟಸ್ಥನಾಗ್ತಾನ ಅವನು. ಸ್ಥಾನ ಉಚ್ಚ ಸ್ಥಾನ. ಈಗ ಯಾರಾದರೂ ಕರ್ಕೊಂಡು ಹೋಗಿ ನೀವು ದೇವಸ್ಥಾನದಲ್ಲಿ ದೇವರ ಮುಂದೆ ಕುಂಡ್ರಿಸಿ ಅವನಿಗೆ ಬೈ, ಬೇರೆಯವನಿಗೆ ಬೈ ಮತ್ತು ಕೆಟ್ಟದ ವಿಚಾರ ಮಾಡಿದ್ರೆ ಮಾಡಲ್ಲ. ಕಾರಣ ಏನು ಹೇಳಿ? ಅಲ್ಲಿ ಅಲ್ಲಿ ಆ ಭಾವನೆಗಳು ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಆ ಭಾವನೆಗಳು ಬರೋದೇ ಇಲ್ಲ. ಹಾಗಾಗಿ ಚಂದ್ರ ಇಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ತಟಸ್ಥನಾಗ್ತಾನೆ. ಬನ್ನಿ, ಹಾಗಾದರೆ ಕುಜ ಯಾರಿವನು? ಇವನು ಮೂರು ಮತ್ತು ಹತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಮೋಸ್ಟ್ ಪ್ರಾಬಬ್ಲಿ ಇಂಜಿನಿಯರಿಂಗ್ ಮಾಡ್ತಿರ್ಬೋದು ನೀವು, ಅಲ್ಲ ಇಂಜಿನಿಯರಿಂಗ್ ಪ್ಲ್ಯಾನ್ ಮಾಡ್ತಿರ್ಬೋದು. ಅಕ್ಕ ತಂಗಿ ಅಣ್ಣ ತಮ್ಮಂದರ ಜೊತೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ ನೀವು, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಬರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕಿಂಗ್ ಇರ್ತೀರಾ. ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸದಾ ನಿಮ್ಮದಾಗಿರುತ್ತೆ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಎತ್ತಿದ ಕೈ ನೀವು, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟನ್ನು ಪ್ರೆಸೆಂಟ್ ಮಾಡ್ತೀರಿ. ಯಾವುದೇ ಕೆಲಸಕ್ಕೆ ಹಾಕಿದ್ರೆ ಅದು ಮುಗಿಯುವವರೆಗೂ ಬಿಡೋದಿಲ್ಲ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿ ಅಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ.
ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ಪ್ರೀತಿಯನ್ನು ಗಳಿಸ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು ಐದನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆಯ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧದಲ್ಲಿರ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಹತ್ತನೇ ಭಾವದ ಫಲ. ಸ್ವಲ್ಪ ನಿಮಗೆ ಡೇಟ್ ಪ್ರಾಬ್ಲಮ್ ಆಗ್ಬೋದು ಅಷ್ಟೆ. ಕುಜ ಐದನೇ ಮನೆಯಲ್ಲಿ ಬಂದರೆ ಮಂತ್ಲಿ ಆಗ್ತದಲ್ಲ ಮೆನ್ಷನ್, ಆ ಡೇಟ್ ಪ್ರಾಬ್ಲಮ್ ಆಗ್ಬೋದು, ಬಿಟ್ಟರೆ ಬೇರೆ ಏನೂ ಇಲ್ಲ. ಬಟ್ ವಿಪರೀತ ಹಠಮಾರಿ ನೀವು ಏನಾದರೂ ಮಾಡಬೇಕು ಅಂತ ಏನಾದ್ರು ಅನ್ಕೊಂಡಿದ್ದೆ ಕರೆ ಆದರೆ ಅದನ್ನು ಮಾಡುವವರೆಗೂ ನೀವು ಬಿಡೋದಿಲ್ಲ. ಆ ಛಲ, ಆ ಹಠ ಪಾಸಿಟಿವ್ ಆಗಿ ಬರುತ್ತೆ, ನೆಗೆಟಿವ್ ಆಗಿ ಬರೋದಿಲ್ಲ. ಪಾಸಿಟಿವ್. ಬನ್ನಿ, ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರ. ಸೂರ್ಯ ನೀಚನಾಗಿದ್ದಾನೆ, ಶುಕ್ರ ಮತ್ತು ಶನಿ ಇದ್ದಾನೆ. ಸ್ವಲ್ಪ ತಂದೆಯ ವಿರೋಧವಾಗಿ ನೀವು ನಡೆ ನಡೀತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ತಂದೆಯ ವಿರುದ್ಧ ನಡೀತೀರಿ. ಹಾ, ತಂದೆಗೆ ನೀವು ತಂದೆಗೆ ನೀವು ಬೇಸರ ಆಗ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಸೂರ್ಯ ನೀಚ ಪ್ಲಸ್ ಶನಿ ಬಂದು ಆ ಮನೆಯಲ್ಲಿ ಕೂತಿದ್ದಾನೆ. ತಂದೆಗೂ ನಿಮಗೂ ಡಿಫರೆನ್ಸ್ ಆಫ್ ಒಪಿನಿಯನ್ ಬಂದೇ ಬರುತ್ತೆ. ಮೊದಲು ದೋಷದ ಬಗ್ಗೆ ಮಾತಾಡ್ಬಿಡೋಣ. ನೋಡಿ, ಇಲ್ಲೇ ಲಂಪಟ ದೋಷ ಆಗಿದೆ, ಮೋಸ್ಟ್ ಡೇಂಜರಸ್ ದೋಷ ರೀ ಇದು. ಹಾ, ಒಂದು ಗಂಡನಿಂದ ಮೋಸ ಆಗುತ್ತೆ, ಇಲ್ಲ ಹೊನ್ನಿನಿಂದ ಆಗುತ್ತೆ. ಹೊನ್ನಂದ್ರೆ ದುಡ್ಡಿನಿಂದ, ಇಲ್ಲ ಮಣ್ಣಿನಿಂದ ಆಗುತ್ತೆ, ಇಲ್ಲ ಹೆಣ್ಣಿನಿಂದ ಆಗುತ್ತೆ, ಜೀವನದಲ್ಲಿ ದಾರಿ ತಪ್ಪುವ ಎಲ್ಲ ಚಾನ್ಸಸ್ಸು ಕಾಣ್ತವೆ, ತಪ್ಪು ಹೆಜ್ಜೆ ಇಡುವ ಎಲ್ಲ ಚಾನ್ಸಸ್ಸು ಕಾಣ್ತವೆ. ಇಲ್ಲ ಜೂಜಾಡ್ತೀರ, ಇಷ್ಟರಲ್ಲಿ ಒಂದಾಗುತ್ತೆ ನೋಡಿ. ಇಲ್ಲಿ ಕೇತು ಶಾಂತಿ ಆಗಲೇಬೇಕು. ಕೇತು ಶಾಂತಿ ಏನು ಮಾಡಬೇಕು ನೀವು? ಕನಿಷ್ಠ ನೂರ ಒಂದು ಅಥವಾ ಐವತ್ತೊಂದು ಇಲ್ಲ ಇಪ್ಪತ್ತೊಂದು ದೇವಸ್ಥಾನಗಳಿಗೆ ಓಂ ಇಲ್ಲ ಶ್ರೀರಾಮನ್ನು ಧ್ವಜವನ್ನು ದಾನವಾಗಿ ಕೊಡ್ಬೇಕು ನೀವು. ಪ್ಲಸ್ ಕೇತು ಶಾಂತಿ ಮಾಡ್ಕೋಬೇಕು. ಪ್ರತಿದಿನ ಬೆಳಗ್ಗೆ ಎದ್ದು ಕೂಡಲೇನೆ, ಸ್ಟಾರ್ಟಿಂಗೇನೆ ಸ್ನಾನ ಆದ ಕೂಡಲೇ ಅಟ್ಲೀಸ್ಟ್ ಎಷ್ಟಾಗುತ್ತೋ ಅಷ್ಟು ಎಷ್ಟಾಗುತ್ತೋ ಅಷ್ಟು ಓಂ ಅಶ್ವಧ್ವಜಾಯ ವಿದ್ಮಹೇ ಶೂಲಹಸ್ತಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್ ಈ ಮಂತ್ರವನ್ನು ಜಪಿಸಬೇಕು. ಓಂ ಅಶ್ವಧ್ವಜಾಯ ವಿದ್ಮಹೇ ಶೂಲಹಸ್ತಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್ ಈ ಮಂತ್ರವನ್ನ ತಾವು ಪ್ರತಿನಿತ್ಯ ಜಪಿಸಿದರೆ ಕೇತುನಿಂದ ನೀವು ಮುಕ್ತಿ ಪಡೆಯಬಹುದು. ಇಲ್ಲಿ ನಾಗ ಪ್ರತಿಷ್ಠಾಪನೆ ಬರೋದಿಲ್ಲ. ಅದು ಹೋಗ್ಲಿ, ಏಳನೇ ಭಾವದಲ್ಲಿ ನೋಡಿ, ಇಲ್ಲಿ ಶಪಿತ ದೋಷ ಆಗಿದೆ, ಮೂರು ದೋಷಗಳಾಗ್ಯಾವ. ಶಪಿತ ದೋಷ ಏನಿದು? ನಿಮ್ಮ ಹಿಂದಿನ ಪೂರ್ವಜರು ಯಾರು? ನಿಮ್ಮ ತಂದೆ ಮತ್ತು ತಾಯಿಯ ಹಿಂದಿನ ಏಳು ಜನ್ಮದ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ರೋಗದಿಂದನೋ, ಆಕ್ಸಿಡೆಂಟ್ನಿಂದನೋ, ಜಗಳ ಹೊಡೆದಾಟದಿಂದನೋ, ಇಲ್ಲ ದುರ್ಘಟನೆಯಲ್ಲೋ ಆಗಿರ್ತಾರೆ. ಅವ್ರಿಗೆ ಸರಿಯಾದ ಸ್ಥಾನಮಾನ ಸಿಕ್ಕಿರೋದಿಲ್ಲ. ದಯವಿಟ್ಟು ನಾ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಆ ಈ ಶಪಿತ ದೋಷ ನಿವಾರಣೆ ಆಗ್ಬೇಕಂದ್ರೆ ನಿಮ್ಮ ತಂದೆ ಕಡೆಯಿಂದ ತ್ರಿಪಿಂಡ ನಾರಾಯಣ ಬಲಿ ಕೊಡಿಸ್ಬೇಕು. ಯಾರ ಕಡೆಯಿಂದ? ನಿಮ್ಮ ತಂದೆಯವರ ಕಡೆಯಿಂದ ತ್ರಿಪಿಂಡ ನಾರಾಯಣ ಬಲಿ ಕೊಡಿಸ್ಬೇಕು. ಹೌದು, ಆ ತ್ರಿಪಿಂಡ ನಾರಾಯಣ ಬಲಿ ಕೊಡೋದ್ರಿಂದ ನೂರಕ್ಕೂ ನೂರು ಶಪಿತ ದೋಷದಿಂದ ಮುಕ್ತರಾಗ್ತಾರೆ. ಗ್ರಹಣ ದೋಷನೂ ಆಗಿದೆ ಇಲ್ಲಿ, ಏಳನೇ ಮನೆಯಲ್ಲಿ ಗ್ರಹಣ ದೋಷನೂ ಆಗಿದೆ. ಕೇತು ಏನಾಗುತ್ತೆ? ಗ್ರಹಣ ದೋಷ ದಾಂಪತ್ಯ ಹಾಳಾಗುತ್ತೆ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುವುದಿಲ್ಲ.
ದಾಂಪತ್ಯದ ಆಯುಷ್ಯ ಕಡಿಮೆ ಆಗುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಆತಂಕ ಆಗುತ್ತೆ, ಪಾರ್ಟ್ನರ್ಶಿಪ್ ವ್ಯವಹಾರಗಳು ಕೆಟ್ಟು ಹೋಗ್ತವೆ, ಸೆಕ್ಷುವಲ್ ಲೈಫ್ ಬಹಳ ಹಾಳಾಗುತ್ತೆ. ದಿನನಿತ್ಯ ಬರುವಂಥ ಅಂದರೆ ದಿನನಿತ್ಯ ನಡವಳಿಕೆ ಏನಿದೆಯಲ್ಲ, ಒಂದಿನ ಕಷ್ಟ ಒಂದಿನ ಸುಖ. ಬರೀ ಕಷ್ಟ ಬಂದರೆ ಬರೀ ಕಷ್ಟನೇ ಬರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಲಾಸ್ ಆಗ್ತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ದರೆ ನೂರಕ್ಕೂ ನೂರು ಹೆಸರು ಕೆಡಿಸ್ಕೊತೀರಿ, ಜೀವನ ನಷ್ಟದಲ್ಲಿ ಹೋಗುತ್ತೆ. ನೋಡಿ ಸರ್, ಶನಿನೇ ಇರಲಿ, ಶುಕ್ರನೇ ಇರಲಿ, ಯಾರೇ ಇರಲಿ, ಕೇತು ಅದೆಲ್ಲ ಕೇತುವು ಕರ್ಕ ಹಾಗೂ ಸಿಂಹ ಲಗ್ನದಲ್ಲಿ ಬರಬಾರದು. They are the most dangerous. ಬನ್ನಿ, ಇವನು ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಒಂಬತ್ತನೇ ಭಾವದ ಸ್ವಾಮಿ ಪ್ಲಸ್ ಒಂದನೇ ಮನೆಯಲ್ಲಿ ಬಂದಿದ್ದಾನೆ. ಇವನು ಒಂದನೇ ಮನೆ ಸ್ವಾಮಿ ಪ್ಲಸ್ ಏಳನೇ ಮನೆಯಲ್ಲಿ ಬಂದಿದ್ದಾನೆ. ಇಲ್ಲೇ ಕೇತು ಶಾಂತಿ ಆದರೆ ಮಾತ್ರ, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕೇತು ಶಾಂತಿ ಆದರೆ ಮಾತ್ರ ನಾಲ್ಕು ಒಂಬತ್ತು ಮತ್ತು ಒಂದು ಮತ್ತು ಏಳನೇ ಭಾವದ ಫಲ. ಇಲ್ಲ ಅಂದ್ರೆ ಇಲ್ಲ, ಆಹಾ, ಕನ್ಸಿಡರ್ ಮಾಡೋಂಗಿಲ್ಲ. ಇಲ್ಲಿ ಕೇತು ಶಾಂತಿ ಆಗಬೇಕು. ಕೇತು ಶಾಂತಿ ಆದರೆ ಒಂದನೇ ಭಾವದ ಫಲ, ನಾಲ್ಕನೇ ಭಾವದ ಫಲ, ಏಳನೇ ಭಾವದ ಫಲ, ಒಂಬತ್ತನೇ ಭಾವದ ಫಲ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳು ಆಲ್ರೆಡಿ ಹೇಳಿದ್ದೀನಿ ನಾನು ನಿಮಗೆ, ರಾಹುನಿಂದ ಹೇಳಿದ್ದೀನಿ, ಕರೆಕ್ಟಾ? ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಒಳ್ಳೆಯ ವ್ಯವಹಾರಸ್ಥರಾಗ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಇರುತ್ತೆ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆ ಬರೋದಿಲ್ಲ, ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪು ಇವುಗಳನ್ನು ಖರೀದಿ ಮಾಡ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಏಳನೇ ಭಾವದ ಫಲ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಒಳ್ಳೆ ಹೆಂಡತಿ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರೋ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಕ್ಲಿಕ್ ಆಗುತ್ತೆ, ಸೆಕ್ಸುವಲ್ ಲೈಫು ಬಹಳ ಚಂದ ಎಂಜಾಯ್ ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೂ ನೂರು ಲಾಭ ಆಗುತ್ತೆ, ಜೀವನ ಒಂದೇ ರೀತಿಯಲ್ಲಿ ಸಾಗುತ್ತೆ. ಪ್ರೊಫೆಷನಲಿಸ್ಟ್ ಆಗಿದ್ದರೆ ನೂರಕ್ಕೂ ನೂರು ಹೆಸರು ಮಾಡ್ತೀರಿ, ಒಳ್ಳೆಯ ವ್ಯವಹಾರಸ್ಥರಾಗಿದ್ದರೆ ಒಳ್ಳೆಯ ಹೆಸರು ಮಾಡ್ತೀರಿ. ಅದು ಅಲ್ಲದೆ ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ ಕೇತು ಶಾಂತಿ ಮಾಡಿದರೆ.
ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆಯ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಗೆಲುವು ಸದಾ ನಿಮ್ಮದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ತರ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಇಲ್ಲೇ ಎರಡು ಯೋಗ ಆಗಿದೆ, ಕುಬೇರ ಯೋಗ, ಇನ್ನೊಂದು ಸೌಭಾಗ್ಯ ಯೋಗ. ಕೇತು ಶಾಂತಿ ಮಾಡಿದರೆ ಮಾತ್ರ ಹೇಳ್ತೀನಿ. ರಾಹು ಕೇತು ಹೇಗೆ ಗೊತ್ತಾ ಸರ್? ಒಂಥರ ಪೆಸ್ಟಿಸೈಡ್ ಇದ್ದಂಗೆ ಅವ್ರು, ಒಂಥರ ವಿಷ ಇದ್ದಂಗೆ, ಒಂಥರ ಡ್ರಿಂಕ್ಸ್ ಇದ್ದಂಗೆ. ಅವ್ರು ಒಬ್ಬರೇ ಇದ್ರೆ ಅಷ್ಟು ಹಾನಿ ಆಗೋದಿಲ್ಲ. ಅಪ್ಪಿತಪ್ಪಿ ಯಾರ್ದಾದ್ರೂ ಜೊತೆಗೆ ಅವ್ರು ಬಂದಿದ್ದೇ ಕರೆ ಆದರೆ ನೂರಕ್ಕೂ ನೂರು ಹೇಳ್ತೀನಿ, ತಾವೂ ಕೆಡುವುದಲ್ದೇನೆ ಅವ್ರನ್ನೂ ಕೆಡಿಸ್ಬಿಡ್ತಾರೆ. ಇಲ್ಲಿ ಶುಕ್ರ ಶನಿ ಕೆಟ್ಟಿರೋದು ಕೇತುನಿಂದ. ಕೇತು ಶಾಂತಿ ಮಾಡ್ಕೊಂಬಿಡಿ, ಸರಿ ಹೋಗುತ್ತೆ. ಕುಬೇರ ಯೋಗ ಒಂದು ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುತ್ತಿ. ಸೌಭಾಗ್ಯ ಯೋಗ ಹೆಂಗಂದ್ರೆ ಈ ಸೌಭಾಗ್ಯ ಯೋಗ ನೀವು ಸಗಣಿ ಕುಳ್ಳು ಮಾರ್ರಿ, ಆಕಳ ಸಗಣಿ ಅನ್ನೋದು ಕುಳ್ಳು ಮಾರಿದ್ರು ಲಾಭ ತಗೋತೀರ. ಹೋಗ್ಲಿ ಒಂದು ಪಿನ್ ಮಾರ್ರಿ, ಸೇಫ್ಟಿ ಪಿನ್ ಅಂತ ಹಾಕ್ತಾರಲ್ಲ ಹೆಣ್ಮಕ್ಳು, ಅದನ್ನು ಮಾರಿದ್ರು ಲಾಭ ತಗೋತೀರಿ. ಮುಟ್ಟಿದ್ದೆಲ್ಲ ವಜ್ರ ಒಡೆಯರು, ನಡೆದಿದ್ದೆಲ್ಲ ಚಿನ್ನದ ದಾರಿಯವರು ಸೌಭಾಗ್ಯ ಯೋಗದವ್ರಿಗೆ. ಹೌದು, ಹಣ, ಧೈರ್ಯ ನೋಡಿ, ಹಾರ್ಡ್ ವರ್ಕರ್ ಅವರು, ಬಹಳ ಹಾರ್ಡ್ ವರ್ಕರ್ ಇರ್ತಾರೆ, ಅಷ್ಟೇ ಹಣವನ್ನು ಗಳಿಸ್ತಾರೆ ಅಂತ ಅರ್ಥ. ಯಾರ ಜಾತಕದಲ್ಲಿ ಎರಡೂ ರಾಜಯೋಗ ಆಗ್ತಾವೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಹೌದು, ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಇಲ್ಲಿ ಕೇತು ಶಾಂತಿ ಆಗ್ಬೇಕು ವಾಣಿಯವರೇ, don't take risk. Ketu ಶಾಂತಿ ಆಗ್ಬೇಕು. ಹೌದು, ಸೂರ್ಯ ನೀಚನಾಗಿದ್ದಾನೆ. ದಿನನಿತ್ಯ ಬೆಳಿಗ್ಗೆ ಏಳಬೇಕು ಆರು ಗಂಟೆಗೆ. ಸೂರ್ಯ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಏಳಬೇಕು. ಸೂರ್ಯ ಉದಯ ಆಗೋ ಟೈಮಲ್ಲಿ ಏಳಬೇಕು. ಆಗಿಬಿಟ್ಟದ್ದೆ ಒಂದು ತಾಮ್ರದ ತಂಬಿಗೆ ತಗೊಳ್ಳಿ, ಅದರಲ್ಲಿ ಅರಿಶಿಣ ಕುಂಕುಮ ಹಾಕಿ, ಅದರಲ್ಲಿ ಒಂದು ಕೆಂಪು ಹೂವು ಹಾಕಿ ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ಸೂರ್ಯ ನಮಸ್ಕಾರ ಮಾಡಿ ಇಪ್ಪತ್ತೊಂದು ಸೂರ್ಯನ ಹೆಸರಿದೆ, ಆ ಇಪ್ಪತ್ತೊಂದು ಸೂರ್ಯನ ಹೆಸರನ್ನು ನೀವು ಏನು ಮಾಡಬೇಕು, ಪಠಿಸ್ಬೇಕು. ಪಠಿಸಿ ಆ ನೀರನ್ನು ಯಾವುದಾದ್ರೂ ಗಿಡಕ್ಕೆ ನೀವು ನೀರು ಹಾಕಿದ್ದೇ ಕರೆ ಆದರೆ ನೂರಕ್ಕೂ ನೂರು ಇಲ್ಲಿ ನೀಚ ಸೂರ್ಯ ತನ್ನ ಕೆಟ್ಟ ಫಲವನ್ನು ಕುಡಿದು ಬಿಡ್ತಾನೆ. ತಂದೆಗೆ ಆಘಾತ, ತಂದೆಗೆ ಅಗೌರವ, ತಂದೆಗೆ ಕಷ್ಟಗಳು, ಇವೆಲ್ಲವೂ ಬರುವುದೇ ನೀಚ ಸೂರ್ಯನಿಂದ. ಅಸ್ತಂಗತ ಬುಧ ನೋಡಿ, ಇಲ್ಲಿ ಅಸ್ತಂಗತ ಬುಧ ಜೀರೋ ಡಿಗ್ರಿಲಿದ್ದಾನೆ. ದಯವಿಟ್ಟು ಏಳು ಕ್ಯಾರೆಟ್ ಹಾಕ್ಲೇಬೇಕು. ಏಳು ಇಲ್ಲ ಹದಿನಾಲ್ಕು ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು. ಪಚ್ಚೆ ಹಾಕಿದರೆ ಮಾತ್ರ ಒಂಬತ್ತನೇ ಭಾವದ ಫಲ. ಏಳು ಇಲ್ಲ ಹದಿನಾಲ್ಕು ಕ್ಯಾರೆಟ್ ಪಚ್ಚೆ ಹಾಕಬೇಕು. ಹೌದು, ಐದನೇ ಭಾವದ ಫಲ ಹೇಳಿದ್ದೀನಿ ನಾನು, ಒಂಬತ್ತನೇ ಭಾವದ ಫಲನೂ ಹೇಳಿದ್ದೀನಿ. ಇಲ್ಲೇ ನೀವು ಹಾಕ್ಲೇಬೇಕಾದದ್ದು ಏನಪ್ಪ? ಪಚ್ಚೆ ಏಳು ಕ್ಯಾರೆಟ್ ನನ್ನ ಹತ್ರ ಸಿಗುತ್ತೆ. ನಾನು ಒಂಬತ್ತು ದಿನ ಪೂಜೆ ಪುನಸ್ಕಾರ ಮಾಡಿ ಕೊಡ್ತೀನಿ. ಗುರು ಎರಡು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿದ್ದಾನೆ. ಆಲ್ರೆಡಿ ಹತ್ತನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ ನಾನು. ಎರಡನೇ ಭಾವದ ಫಲವನ್ನು ಹೇಳಬೇಕು ನನಗೆ ನಿಮಗೆ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆಯ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇರುವುದಿಲ್ಲ, ಪರಿವಾರ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ, ಸತ್ಯಾಂಶ, ಪ್ರಜ್ಞಾವಂತಿಕೆ ಇರುತ್ತೆ, ಸುಸಂಸ್ಕೃತ ಸಂಸ್ಕಾರವನ್ನು ಮಾಡ್ಕೊಂಡು ಹೋಗ್ತೀರಿ, ಸಂಸಾರವನ್ನು ಮಾಡ್ಕೊಂಡು ಹೋಗ್ತೀರಿ. ಅದೇ ರೀತಿ ಹನ್ನೊಂದನೇ ಭಾವದ ಫಲ, ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ಹೊರಗೆ ಬರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಮೇಲೆ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ ಹಾಗೂ ಒಳ್ಳೆಯ ಮಿತ್ರರನ್ನು ಹೊಂದಿರ್ತೀರಿ. ಇದು ಹನ್ನೊಂದನೇ ಭಾವದ ಫಲ. ನೋಡಿ, ಶನಿ ಸೀದಾ ಮೂರನೇ ಭಾವ ನೋಡ್ತಾನೆ, ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ಚಂದ್ರನ್ ನೋಡ್ತಾನೆ. ಒಂದರಲ್ಲಿ ಒಳ್ಳೆಯ ವ್ಯಕ್ತಿತ್ವ, ಅದು ಸಾರಿ ಏಳರಲ್ಲಿ ಒಳ್ಳೆ ದಾಂಪತ್ಯ, ಒಂದರಲ್ಲಿ ಒಳ್ಳೆಯ ವ್ಯಕ್ತಿತ್ವ, ನಾಲ್ಕರಲ್ಲಿ ನೆಮ್ಮದಿಯ ಜೀವನ, ಒಂಬತ್ತರಲ್ಲಿ ಭಾಗ್ಯ ಕಲ್ಪಿಸ್ತಾನೆ. ಅದೇ ರೀತಿ ಕುಜ ಸೀದಾ ನಿಮ್ಮ ಎಂಟನೇ ಭಾವ ನೋಡ್ತಾನೆ. ಓಹೋ, ವಿದೇಶಿ ಯೋಗ ಕೊಟ್ಟಿದ್ದಾನೆ. ವಿದೇಶಕ್ಕೆ ಹೋಗಿ ನೀವು ಅಲ್ಲಿ ಮೋಸ್ಟ್ ಪ್ರಾಬ್ಲಿ ವಿದೇಶಕ್ಕೆ ಹೋಗ್ತೀರ ನೀವು. ಹೌದು, ವಿದೇಶಿ ಯೋಗನೂ ಇದೆ ನಿಮಗೆ, ವಿದೇಶಿ ಯೋಗನೇ ಇದೆ. ಅದೇ ರೀತಿ ಗುರು ಸೀದಾ ಅವನ ಮನೆ ನೋಡ್ತಾನೆ, ಒಳ್ಳೆ ವ್ಯವಹಾರ, ಅದಾದ್ಮೇಲೆ ನಾಲ್ಕನೇ ಭಾವ, ಅದಾದ್ಮೇಲೆ ಆರನೇ ಭಾವ.
ಹತ್ತರಲ್ಲಿ ಒಳ್ಳೆ ಕೆಲಸ, ಚೆನ್ನಾಗಿದೆ ಜಾತಕ. ಇಲ್ಲಿ ಬೇಕಾಗಿರೋದು ಎರಡೇ ಎರಡು ಶಾಂತಿಗಳು. ಯಾವುದು ಮೇನ್ ಇಂಪಾರ್ಟೆಂಟ್? ಸೂರ್ಯ ಮತ್ತು ಕೇತು ಮತ್ತು ಚಂದ್ರಶಾಂತಿ. ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ಹದಿನಾಲ್ಕು ಇಲ್ಲ ಏಳು ಕ್ಯಾರೆಟ್ ಪಚ್ಚೆಯನ್ನು ಧರಿಸ್ಕೊಳ್ಳಿ. ಇದು ಮಸ್ಟ್ ಆ್ಯಂಡ್ should ರೀ. ಇದು ಪಚ್ಚೆ ಹಾಕೊಳ್ಳೋದೇನೈತಲ್ಲ, ಇದು ಮಸ್ಟ್ ಆ್ಯಂಡ್ should. ಬನ್ನಿ, ಹಾಗಾದರೆ ಸ್ವಲ್ಪ ಟೈಮ್ ಹೆಚ್ಚಿಗೆ ತೊಗೊಂಡೇನಪ್ಪ ನಿಮಗೆ. ನೋಡಿ, ಒಂದನೇ ಭಾವದ ಸ್ವಾಮಿ ದಾಂಪತ್ಯದ ವಿಚಾರದಲ್ಲಿ ಒಂದನೇ ಭಾವದ ಸ್ವಾಮಿ ಶನಿ ಆರರಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಸೂರ್ಯ ಹನ್ನೆರಡರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಬುಧ ಒಂಬತ್ತರಲ್ಲಿದ್ದಾನೆ. ಹತ್ತನೇ ಭಾವದ ಸ್ವಾಮಿ ಇಲ್ಲ ಒಂಬತ್ತನೇ ಭಾವದ ಸ್ವಾಮಿ ಶುಕ್ರ ಹತ್ತರಲ್ಲಿದ್ದಾನೆ. ಇಲ್ಲ, ದಾಂಪತ್ಯ ನಡೆಯುತ್ತೆ, ಅದರಲ್ಲಿ ಏನು ಚಿಂತೆ ಇಲ್ಲ, ನೋ ಪ್ರಾಬ್ಲಮ್. ಸ್ವಲ್ಪ ಕಿರಿಕಿರಿ ಆಗುತ್ತೆ, ಇಲ್ಲ ಅಂತಲ್ಲ, ಅವೆಲ್ಲ ಕಾಮನ್. ಅಷ್ಟು ಸೀರಿಯಸ್ ಆಗಿ ಹೋದರೆ ಜೀವನ ಕಷ್ಟ ಆಗುತ್ತೆ. ದಾಂಪತ್ಯ ನಡೆಯುತ್ತೆ, ಬಟ್ ಅಲ್ಲಿ ಕೇತು ಶಾಂತಿ ಆಗ್ಬೇಕಷ್ಟೆ. ಎಜುಕೇಷನ್ ಐದನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ, ಸೊ ಎಜುಕೇಷನ್ನು ಚೆನ್ನಾಗಿ ಮಾಡ್ತೀರಾ. ಅದರಲ್ಲಿ ಬೇರೆ ಇದು ಆಗಿದೆ, ಹಂಸ ಮಹಾಪುರುಷ ರಾಜಯೋಗ ಆಗಿದೆ. ಮೋಸ್ಟ್ ಪ್ರಾಬಬ್ಲಿ ಇಂಜಿನಿಯರಿಂಗ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. Engineering in chemistry, chemical engineering ಅದು ಮಾಡಿದರೆ ಒಳ್ಳೆಯದೇ. ಹ್ಞೂ ಕೆಲಸದ ಬಗ್ಗೆ ಏನು ತೊಂದರೆ ಇಲ್ಲ. ಐದನೇ ಮನೆ ಕುಜ ಐದನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ, ಹತ್ತನೇ ಮನೆಯಲ್ಲಿ ಶುಕ್ರ. ಬಟ್ ಕೇತು ಯುತಿಯಾಗಿದ್ದಾನೆ. ಅದೇ ಕೇತು ಶಾಂತಿ ಆಗಬೇಕು. ಕೇತು is most dangerous ನಿಮಗೆ. ಕೇತು ಮತ್ತು ಸೂರ್ಯ, ಹೌದು, ಕೇತು ಮತ್ತು ಸೂರ್ಯ ಡೇಂಜರಸ್ ಅವರು. ಬನ್ನಿ, ಹಾಗಾದರೆ ರಾಹು ದಶೆಯಲ್ಲಿದ್ದಾರೆ, ನೋ ಪ್ರಾಬ್ಲಮ್, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಗುರು ದಶೆ ಬರುತ್ತೆ. ನಾನು ಹೇಳೋದಿಷ್ಟೇ ನಿಮಗೆ, ಸೂರ್ಯ ಮತ್ತು ಕೇತು ಶಾಂತಿ ಮಾಡಿಕೊಳ್ಳಿ, ಮಸ್ಟ್ ಆ್ಯಂಡ್ should. ಏಳು ಕ್ಯಾರೆಟು ಇಲ್ಲ ಹದಿನಾಲ್ಕು ಕ್ಯಾರೆಟು ಪಚ್ಚೆ ಹಾಕಲೇಬೇಕು ನೀವು. ಒಂಬತ್ತನೇ ಮನೆಯನ್ನು ನೀವು ಗಟ್ಟಿ ಮಾಡ್ಕೋಬೇಕು, ಇಲ್ಲ ಅಂದರೆ ಫ್ಯೂಚರಲ್ಲಿ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.